ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ ಆರ್ ಕೆ ಟಿವಿ. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ನಮ್ಮ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿಯೂ ಟೈಲರ್ ಸಂಘಟನೆಗಳಿದ್ದು, ಅದೇ ರೀತಿ ಭಟ್ಕಳದಲ್ಲಿ ಸಹಸ್ರಾರು ಜನ ಈ ವೃತ್ತಿಯನ್ನ ನಂಬಿ ಬದುಕುತ್ತಿದ್ದು, ಸರ್ಕಾರವು ಟೈಲರ್ ವೃತ್ತಿ ಮಾಡುವ ಕಾರ್ಮಿಕರ ಜೀವನದ ಸುಧಾರಣೆಗಾಗಿ ಟೈಲರ್ ಅಭಿವೃದ್ಧಿ ಮಂಡಳಿ ಅಥವಾ ನಿಗಮ ರಚಿಸಬೇಕು ಅನ್ನುವ ಕೂಗು ಬಹಳ ವರ್ಷಗಳಿಂದ ಇದ್ದು, ಇದೆಲ್ಲ ಸಾಧ್ಯವಾಗಬೇಕು ಅಂದರೆ ನಮ್ಮಲ್ಲಿ ಸಂಘಟನೆ ಗಟ್ಟಿಯಾಗಿರಬೇಕು ಅನ್ನುವ ನಿಟ್ಟಿನಲ್ಲಿ ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ವತಿಯಿಂದ ಭಟ್ಕಳ ಕ್ಷೇತ್ರದ ವಲಯ ಸಮಿತಿಗಳ ಪುನರ್ ರಚನೆ ಹಾಗೂ ಟೈಲರ್ ಬಾಂಧವರ ಸಂಪರ್ಕ ಸಭೆಯನ್ನ ಇದೇ ಬರುವ ದಿನಾಂಕ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಶ್ರೀ ಕಾಸ್ಮುಡಿ ಹನುಮಂತ ದೇವಸ್ಥಾನದ ಸ್ವಯಂವರ ಕಲ್ಯಾಣ ಮಂಟಪ ಚೌತನಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಸಭೆಯನ್ನ ಕರೆಯಲಾಗಿದ್ದು, ಸಮಿತಿ ವತಿಯಿಂದ ಸೌಲಭ್ಯ ಪಡೆಯಲು ನೋಂದಣಿ ಹಾಗೂ ಗುರುತಿನ ಕಾರ್ಡ್ ಮಾಡಿಕೊಡಲಾಗುವುದು. ಆ ಪ್ರಯುಕ್ತ ಪುರುಷ ಮತ್ತು ಮಹಿಳಾ ಟೈಲರ್ಸ್ ವೃತ್ತಿ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಮಾನವ ಕುಲಕ್ಕೆ ಬಟ್ಟೆ ಹೊಲಿಯುವ ನಮ್ಮ ಬಾಳಿಗೂ ನೆರವು ಸಿಗಲಿ ಅನ್ನುವ ಬೇಡಿಕೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಿರಿಯ ಟೈಲರ್ ಆದ ಶ್ರೀ ಗೋವರ್ಧನ್ ನಾಯ್ಕ್ ತಿಳಿಸಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ನಾವು ಟೈಲರ್ ವೃತ್ತಿ ಬಾಂಧವರು ಇವತ್ತು ವಿಶೇಷವಾಗಿ ಸೇರ್ಕೊಂಡಿದ್ದೇವೆ. ಕಾರಣಗಳಿಷ್ಟೇ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಸಂಘಟಿತ ವರ್ಗಕ್ಕೆ ಸೇರಿದಂಥ ನಾವೆಲ್ಲ ವೃತ್ತಿ ಬಾಂಧವರು, ವಿಶೇಷವಾಗಿ ನಮ್ಮಲ್ಲಿ ನೂರಕ್ಕೆ ಎಂಬತ್ತು ಭಾಗ ಮಹಿಳೆಯರು. ಆ ಮಹಿಳೆಯರ ಪರಿಸ್ಥಿತಿ ಇವತ್ತು ಟೈಲರಿಂಗ್ ವೃತ್ತಿಯಲ್ಲಿ ತುಂಬ ಹೀನಾಯ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಇಡೀ ರಾಜ್ಯದಲ್ಲಿ ನಮ್ಮ ಸಂಘಟನೆ ಗಟ್ಟಿಯಾಗಿದೆ. ಇಡೀ ನಮ್ಮ ರಾಜ್ಯ ಸಮಿತಿ ಕೂಡ ಇಡೀ ಎಲ್ಲ ಜಿಲ್ಲೆಯಲ್ಲೂ ಕೂಡ ಸಂಚರಿಸಿ ಎಲ್ಲ ತಾಲೂಕಿನಲ್ಲಿ ಕೂಡ ಸಂಘಟನೆಯ ದೃಷ್ಟಿಯಲ್ಲಿ, ಸಂಘಟನೆ ಬಲಪಡಿಸುವ ದೃಷ್ಟಿಯಲ್ಲಿ ಆಯಾ ಸಮಿತಿಗಳನ್ನು ರಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕಳೆದ ಇಪ್ಪತ್ತು ವರ್ಷದಲ್ಲಿ ಪ್ರಯತ್ನಗಳು ಮಾಡಿ ಸಂಘಟನೆ ಕೂಡ ಮಾಡಿದ್ದಿರುತ್ತದೆ. ಕೆಲ ಕಾಲ ಕೆಲವು ಕಾರಣಾಂತರದಿಂದ ಸಂಘಟನೆ ಸ್ವಲ್ಪ ಹಿನ್ನಡೆ ಆಗಿದ್ದರಿಂದ ಪುನರ್ ಸಂಘಟನೆ ಮಾಡಿ ನಾವೆಲ್ಲ ಸರ್ಕಾರದ ಮುಂದೆ ವಿಶೇಷ ಬೇಡಿಕೆಗಳನ್ನು ಏನು ಇಟ್ಟಿದ್ದಿದೆ ಅದನ್ನು ನೆರವೇರಿಸ್ಕೊಳ್ಳೋಕ್ಕೋಸ್ಕರ ಟೈಲರ್ ಭವನವನ್ನು ಸರ್ಕಾರದ ಮುಂದೆ ಇಡೋದಕ್ಕೋಸ್ಕರ ಇದೇ ಬರುವ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಶೇಷ ಟೈಲರ್ ಸಂಪರ್ಕ ಸಭೆಯನ್ನು ನಾವು ಕರೆದಿದ್ದೇವೆ. ಎಲ್ಲ ವೃತ್ತಿ ಬಾಂಧವರು ಈ ಸಂದರ್ಭದಲ್ಲಿ ಮಹಿಳೆಯರು ಹಾಗೂ ಪುರುಷರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಸೇರಿ ಆ ಸಭೆಯಲ್ಲಿ ತಮ್ಮ ಅನಿಸಿಕೆಗಳನ್ನು ಸಂಘಟನೆ ದೃಷ್ಟಿಯಲ್ಲಿ ನಮ್ಮ ವೃತ್ತಿ ಬಾಂಧವರ ಬವಣೆಯನ್ನು ಹೇಳ್ಕೊಳ್ಳಿಕ್ಕೆ ನಮ್ಮ ರಾಜ್ಯದಿಂದ ವಿಶೇಷ ಪದಾಧಿಕಾರಿಗಳು ಬರೋರಿದ್ದಾರೆ. ಅವರ ಮೂಲಕ ನಮ್ಮ ಅಹವಾಲನ್ನು ಹೇಳಿ ಹೆಚ್ಚಿನ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ನಾವು ಸಕ್ಸಸ್ ಆಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲ ಹಾಜರಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಹೊನ್ನಪ್ಪ ನಾಯ್ಕರು ಹಾಗೂ ವೆಂಕಟೇಶ್ ನಾಯ್ಕರು, ದುರ್ಗಪ್ಪ ಲಕ್ಷ್ಮಣ್ ನಾಯ್ಕರು ಹಾಗೂ ಮಾರುತಿ ನಾಯ್ಕ್, ಗಣೇಶ್ ನಾಯ್ಕ್ ಅವರು, ನಾಗಪ್ಪ ನಾಯ್ಕ್, ಯೋಗೇಶ್ ನಾಯ್ಕ್, ಬುದ್ಧ ದೇವ್ ಹಾಗೂ ಮಾತೆಯರಾದ ಶಿಕ್ಷಕಿಯೂ ಆದ ಶ್ರೀಮತಿ ಯಮುನಾ ನಾಯ್ಕ್,
ಕೋಮಲ ಶೋಭಾನೆ.
ಕೋಮಲ ನಾಯ್ಕ್, ಶೋಭಾ ನಾಯ್ಕ್ ಹಾಗೂ ಇನ್ನಿತರ ಕಾರ್ಯಕರ್ತರು, ನಮ್ಮ ಕಾರ್ಯಾಗಾರರು, ವೃತ್ತಿ ಬಾಂಧವರು ಈ ಸಂದರ್ಭದಲ್ಲಿ ಹಾಜರಿದ್ದು ನಮ್ಮ ಕೂಗನ್ನು ನಮಗೆ ಸಹಕರಿಸಬೇಕು. ಎಲ್ಲ ವೃತ್ತಿ ಬಾಂಧವರು ಸೇರಿ ತಮ್ಮ ತಮ್ಮ ಸಲಹೆಯನ್ನು ಹೇಳಿ ಸಂಘಟನೆಗೆ ಒತ್ತು ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಕೆಲವೊಂದು ಅನಿಸಿಕೆಗಳನ್ನು ಹೊನ್ನಪ್ಪ ನಾಯ್ಕರು ಮಾತಾಡ್ತಾರೆ. ಹಾಗೂ ಮಾತೆಯರಾದ ಯಮುನಾ ನಾಯ್ಕರು ಕೂಡ ಒಂದೆರಡು ಅನಿಸಿಕೆಗಳನ್ನು ಮಹಿಳೆಯರ ಪರವಾಗಿ ಹೇಳ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾರೆ.
ನಮಸ್ಕಾರ. ಇವತ್ತು ಟೈಲರ್ ಅಸೋಸಿಯೇಷನ್ ಟೇಲರ್ ಸಂಘದ ಒಂದು ಮೀಟಿಂಗನ್ನು ಕರೆಯಲಾಗಿತ್ತು. ಅದರಲ್ಲಿ ನಾಡಿದ್ದು ಹತ್ತೊಂಬತ್ತು ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರದಂದು ಭಟ್ಕಳದ ಕಾಸ್ಮುಡಿ ಹನುಮಂತ ದೇವಸ್ಥಾನದಲ್ಲಿ ಹತ್ತು ಗಂಟೆಯಿಂದ ಸುಮಾರು ಹತ್ತು ಗಂಟೆಯಿಂದ ಮಧ್ಯಾಹ್ನದವರೆಗೂ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಹತ್ತೊಂಬತ್ತು.
ಟೈಲರಿಂಗ್ ಟೈಲರಿಂಗ್ ಮಾಡುವವರು ಲೇಡೀಸಿಗ ತುಂಬ ಜನ ಮನೆಯಲ್ಲೇ ಕೂತ್ಕೊಂಡು ಅವ್ರವ್ರ ಪಾಡಿಗೆ ಹೊಲ್ಕೊಳ್ತಾ ಇದ್ದಾರೆ. ಆದರೆ ಸರ್ಕಾರ ಸವಲತ್ತು ಅಂತ ಬೇಕಾದಾಗ ಏನು ಮಾಡೋದು ಏನು ಮಾಡೋದು ಅಂತ ಇದು ಮಾಡ್ತಾ ತಪ್ಪಿಸ್ತಾ ಇರ್ತಾರೆ, ಬಿಟ್ಟರೆ ಮುಂದೆ ಹೋಗ್ಲಿಕ್ಕೆ ಯಾವುದೋ ದಾರಿ ಇರುವುದಿಲ್ಲ. ಆವಾಗಿಂದ ಒಂದು ಸಂಘಗಳಿದ್ದರೆ ಆ ಸಂಘದ ಮುಖಾಂತರ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗೆ ಎಲ್ಲರೂ ಸಹ ಟೈಲರ್ ಟೈಲರಿಂಗ್ ಮಾಡುವವರು, ಮಾಡ್ತಾ ಇರುವವರು, ಕಲಿತಾ ಇರುವವರು ಸಹ ನಾಡಿದ್ದು ಕಾಸ್ಮುಡಿ ಹನುಮಂತ ದೇವಸ್ಥಾನದಲ್ಲಿ ಸೇರಬೇಕಾಗಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಧನ್ಯವಾದ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.